ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನ
AjjiHelidakathe ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ.
ತಾನಾನಾನಾನಾನ.
ಅಜ್ಜಿ ಕತೆ ಹೇಳಜ್ಜಿ.
ಆನೆ ಅಂದ ತಕ್ಷಣ ನಮ್ಗೆಲ್ಲ ದೊಡ್ಡ ದೇಹದ ಪ್ರಾಣಿ ನೆನಪಾಗುತ್ತೆ. ಅದನ್ನ ನೋಡುವುದೇ ಒಂಥರ ಮಜಾ. ಇವತ್ತು ಚಾರ್ಲಿ ಆನೆ ನೋಡೋಕ್ ಹೋಗಿದ್ದಾನೆ. ಹಾಗೆ ಆನೆಯ ಗುಣವನ್ನ ನೋಡಿ ನಾವು ಹಾಗೆ ಆಗ್ಬಾರ್ದು ಅಂತ ಉಪದೇಶ ಕೂಡ ಕೊಡ್ತಿದ್ದಾನೆ. ಏನು ಆನೆಯ ಗುಣ, ಚಾರ್ಲಿ ನೋಡಿದ ಆನೆ ಹೇಗಿತ್ತು ಅನ್ನೋದನ್ನ ನೋಡೋಣ ಅಲ್ವಾ?
ಮಕ್ಕಳ ಬಂದ್ರ ಎಲ್ರು? ನಿಮ್ಗಿವತ್ತು ನಮ್ಮ ಚಾರ್ಲಿ ಕಾಡಿನ ಪ್ರವಾಸಕ್ಕೆ ಹೋದ ಕತೆ ಹೇಳ್ತೀನಿ. ಅಲ್ಲಿ ನಮ್ಮ ಚಾರ್ಲಿ ಏನೇನೆಲ್ಲ ನೋಡ್ದ, ಏನೆಲ್ಲ ಕಲ್ತ ಅಂತ ತಿಳಿಸೋ ಕತೆ ಇದು. ಶುರು ಮಾಡ್ಲಾ ಮಕ್ಕಳ? ನಮ್ಮ ಚಾರ್ಲಿಗೆ ಪ್ರಾಣಿಗಳು ಅಂದ್ರೆ ಪಂಚಪ್ರಾಣ ಮಕ್ಕಳ. ಅವನ್ ಜೊತೆ ಇದ್ದು ಇದ್ದು ಚಿಂಪಿ ಕೂಡ ಪ್ರಾಣಿ ಪ್ರಿಯ ಅನ್ನಿಸ್ಕೊಂಡಿದ್ದ. ಅವರಿಬ್ರಿಗೆ ಪ್ರಾಣಿಗಳ ಮೇಲೆ ಎಷ್ಟು ಆಸೆ ಇತ್ತು ಅಂದ್ರೆ, ಚಾರ್ಲಿ ಹತ್ರ ಇದ್ದ ಪುಸ್ತಕದಲ್ಲಿರೋ ಪ್ರಾಣಿ ಚಿತ್ರಗಳನ್ನ ಇಬ್ರು ಕೂತು ಗಂಟೆಗಟ್ಲೆ ನೋಡ್ತಿದ್ರು. ಟಿವಿಯಲ್ಲಿ ಆಗಾಗ ಪ್ರಾಣಿಗಳ ಬಗ್ಗೆ ಕಾರ್ಯಕ್ರಮ ಬರ್ತಿದ್ರೆ ಸ್ವಲ್ಪವೂ ಕೂಡ ಅಲುಗಾಡದ ಹಾಗೆ ಕೂತು ನೋಡ್ತಿದ್ರು. ಹೀಗಿದ್ದಾಗ ಒಂದಿನ ಚಾರ್ಲಿ ಸ್ಕೂಲಲ್ಲಿ ಮೇಷ್ಟ್ರು ಹೇಳಿದ್ರು, ಮಕ್ಕಳ ಮುಂದಿನ ವಾರ ನಮ್ಮ ಸ್ಕೂಲಿಂದ ಬಂಡೀಪುರಕ್ಕೆ ಪ್ರವಾಸ ಹೋಗ್ತಿದ್ದೀವಿ, ಇಷ್ಟವಿದ್ದೋರು ಬರಬಹುದು ಅಂದ್ರು. ಚಾರ್ಲಿ ಹಾಗೂ ಚಿಂಪಿಗೆ ಮೊದಲೇ ಪ್ರವಾಸ ಅಂದ್ರೆ ಇಷ್ಟ. ಅದ್ರಲ್ಲೂ ಬಂಡೀಪುರಕ್ಕೆ ಹೋಗೋದು ಅಂದ್ರೆ ಅವರ ಖುಷಿನ ಕೇಳಬೇಕಾ? ಸ್ಕೂಲಿಂದ ಮನೆಗೆ ಹೋಗುವಾಗ್ಲೇ ಸಂಭ್ರಮದಿಂದ ಹೋದ್ರು. ಮನೆಗ್ ಬಂದ ಚಾರ್ಲಿ, ಅಮ್ಮ ಮುಂದಿನ ವಾರ ನಮ್ಮ ಸ್ಕೂಲಲ್ಲಿ ಬಂಡೀಪುರಕ್ಕೆ ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ನಾನು ಹೋಗ್ತೀನಿ ಅಂತ ಅವರ ಅಮ್ಮನ ಹತ್ರ ಹೇಳ್ದ. ಆಗ ಚಾರ್ಲಿ ಅಮ್ಮ, ಚಾರ್ಲಿ ಬರ್ಬರ್ತಾ ನೀನು ಓದೋದಕ್ಕಿಂತ ಊರೂರ್ ಸುತ್ತೋದೇ ಜಾಸ್ತಿ ಆಯ್ತು, ಇನ್ಮೇಲೆ ಎಲ್ಲೂ ಹೋಗ್ಬೇಡ, ಓದ್ಕೋ ಸಾಕು ಅಂತ ಗದರಿಸ್ಬಿಟ್ರು. ಚಾರ್ಲಿಗೋ ವಿಪರೀತ ಬೇಸರವಾಯ್ತು. ಚಾರ್ಲಿಗೆ ಅವರಮ್ಮ ಬೈದಿದ್ದನ್ನು ನೋಡಿ ಹೆದರಿದ ಚಿಂಪಿ ತನ್ನ ಮನೆ ಸೇರ್ಕೊಂಡ್ಬಿಟ್ಟಿದ್ದ. ಇದೇ ಬೇಸರದಲ್ಲಿ ಚಾರ್ಲಿ ಊಟ ಕೂಡ ಮಾಡದೆ ಉಪವಾಸ ಮಲಗಿದ್ದ. ಪಾಪ ಮಕ್ಕಳ, ಚಾರ್ಲಿ ಮಲಗಿದ್ದಾಗ ಅವನ ಕನಸಿನ ತುಂಬ ಕಾಡಲ್ಲಿ ಪ್ರವಾಸ ಹೋಗ್ತಾ ಇರೋದೇ ಕಾಣಿಸ್ತಿತ್ತು.
ಮರುದಿನ ಶಾಲೆಯಲ್ಲಿ ಹುಡುಗರೆಲ್ಲ ನಾವು ಬಂಡೀಪುರಕ್ಕೆ ಹೋಗ್ತೀವಿ, ಅಲ್ಲಿ ಆನೆಗಳನ್ನ ನೋಡ್ತೀವಿ, ನೀನ್ ಮಾತ್ರ ಇಲ್ಲಿ ಬೋರ್ಡ್ ಒರೆಸ್ಕೊಳ್ತಾ ಇರು ಅಂತ ಚಾರ್ಲಿನ ಗೇಲಿ ಮಾಡಿದ್ರು. ಚಾರ್ಲಿಗೆ ಮತ್ತಷ್ಟು ಬೇಸರವಾಯ್ತು. ಚಾರ್ಲಿಗೆ ಆನೆ ಅಂದ್ರೆ ತುಂಬಾನೇ ಇಷ್ಟ. ಅಂಥ ಆನೆಗಳಿರೋ ಬಂಡೀಪುರಕ್ಕೆ ತಾನು ಹೋಗೋದಿಕ್ಕಾಗೋದಿಲ್ವಲ್ಲ ಅಂತ ವಿಪರೀತ ಬೇಸರ ಪಟ್ಕೊಂಡ. ಸಂಜೆ ಮನೆಗೆ ಬಂದು ಸಪ್ಪೆ ಮೊರೆ ಹಾಕೊಂಡು ಕೂತಿದ್ದ ಚಾರ್ಲಿನ ಅವನ್ ತಾಯಿ ನೋಡೋಕಾಗ್ಲಿಲ್ಲ ಮಕ್ಳ. ಆಕೆ ಸಪ್ಪಗಿದ್ದ ಚಾರ್ಲಿ ತಲೆ ಸವರ್ತ, ನೀನು ಹೀಗೆಲ್ಲ ಬೇಜಾರಾಗ್ಬೇಡ, ಪ್ರವಾಸಕ್ಕೆ ಹೋಗ್ಬಾ, ಆದ್ರೆ ಜೋಪಾನ ಅಂತ ಹೇಳಿದ್ರು. ಚಾರ್ಲಿಗೆ ಖುಷಿಯೋ ಖುಷಿ. ಈ ವಿಷಯವನ್ನ ಚಿಂಪಿಗೂ ತಿಳಿಸ್ದ. ಆಗ ಚಿಂಪಿ ಕೂಡ ಖುಷಿಯಿಂದ ಕುಣಿದು ಕುಪ್ಪಳಿಸ್ಬಿಟ್ಟ. ಅಂತೂ ಪ್ರವಾಸ ಹೋಗೋ ದಿನ ಬಂದೇ ಬಿಡ್ತು. ಸ್ಕೂಲಿನ ಹುಡುಗರೆಲ್ಲ ಬಸ್ಸನ್ನ ಹತ್ತಿ ಓ ಅಂತ ಕೂಕೊಳ್ತಾ ಬಂಡೀಪುರಕ್ಕೆ ಹೊರಟೇ ಬಿಟ್ರು. ಹೋಗೋ ದಾರಿಲಿ ಚಾರ್ಲಿ ಚಿಂಪಿಗೆ ಕಾಡಲ್ಲಿ ದೊಡ್ಡ ದೊಡ್ಡ ಮರಗಳಿರ್ತವೆ, ಅದ್ರ ಮೇಲೆ ತರತರದ ಹಕ್ಕಿಗಳು ಕೂತಿರ್ತವೆ, ಕಾಡಿನ ತುಂಬ ಹುಲಿ, ಜಿಂಕೆ, ನವಿಲುಗಳಿರ್ತವೆ, ಅವೆಲ್ಲಕ್ಕಿಂತ ಹೆಚ್ಚಾಗಿ ಆನೆ ಇರುತ್ತೆ ಅಂತೆಲ್ಲ ಹೇಳ್ತಿದ್ದ. ಚಿಂಪಿಗೆ ಅದ್ಯಾವಾಗ ಕಾಡನ್ನ ನೋಡ್ತೀನೋ ಆನೆನ ಮುಟ್ತೀನೋ ಅಂತ ಆಸೆ ಆಗ್ಬಿಡ್ತು. ಅಂತೂ ಇಂತೂ ಬಂಡೀಪುರ ಬಂತು ಮಕ್ಕಳ. ಬಸ್ಸಲ್ಲಿದ್ದ ಹುಡುಗರೆಲ್ಲ ಹೋ ಅಂತ ಅರಚ್ಕೊಳ್ತಾ ಬಸ್ಸಿಂದ ಕೆಳಗಿಳಿದ್ರು. ಆಗ ಒಬ್ಬ ಗೈಡ್ ಆ ಹುಡುಗರ ಮುಂದೆ ಬಂದ್ ನಿಂತ. ಅವರೆಲ್ಲರ ಮುಖ ನೋಡ್ಕೊಂಡು, ನೋಡಿ ಮಕ್ಕಳ, ನಿಮ್ಗೆಲ್ಲರಿಗೂ ಖುಷಿಯಾಗಿದೆ ಅಂತ ನಂಗೊತ್ತು, ಹಾಗಂತ ನೀವ್ ಹೀಗೆ ಕಿರ್ಚಾಡಿದ್ರೆ ಪಾಪ ಪ್ರಾಣಿಗಳು ಹೆದರ್ಕೊಳ್ತವೆ, ಅವು ಹೆದರದ ಹಾಗಿದ್ರೆ ಮಾತ್ರ ಅವುಗಳನ್ನ ನೋಡೋಕಾಗುವುದು ಅಂತ ಹೇಳ್ದ. ಇಷ್ಟಾದ್ಮೇಲೆ ಆ ಹುಡುಗರು ಗಲಾಟೆ ಮಾಡೋದನ್ನ ನಿಲ್ಸಿದ್ರು. ನಂತರ ಹುಡುಗರೆಲ್ಲ ಶಿಸ್ತಾಗಿ ಜಾಸ್ತಿ ಗಲಾಟೆ ಮಾಡದ ಹಾಗೆ ಪ್ರಾಣಿಗಳನ್ನ ನೋಡೋದಕ್ಕೆ ಹೊರಟ್ರು. ಮಕ್ಕಳಿದ್ದ ಜಾಗಕ್ಕೆ ಬಸ್ ಬಂದು ನಿಂತ್ಕೊಳ್ತು. ಅದ್ರಲ್ಲಿ ಕೂತಿದ್ರೆ ಮಾತ್ರ ಕಾಡಿನ ಒಳಗೆ ಸುತ್ತಾಡೋದಕ್ಕೆ ಅವಕಾಶ ಮಕ್ಕಳ. ಬೇರೆ ಹುಡುಗರೆಲ್ಲ ಅವರವರ ಸ್ನೇಹಿತರ ಜೊತೆ ಕೂತಿದ್ರೆ ಚಾರ್ಲಿ ಮತ್ತು ಚಿಂಪಿ ಮಾತ್ರ ಗೈಡ್ ಪಕ್ಕ ಕೂತಿದ್ರು. ಅವ್ರು ಹೋಗೋ ದಾರಿಲಿ ಹಲವಾರು ತರಹದ ಪ್ರಾಣಿಗಳು ಕಾಣಿಸ್ಕೊಂಡ್ವು. ಹುಡುಗರೆಲ್ಲ ಅದನ್ನ ನೋಡಿ ಖುಷಿ ಪಡ್ತಿದ್ರೆ ನಮ್ಮ ಚಾರ್ಲಿ ಈ ಪ್ರಾಣಿ ಯಾಕೆ ಹೀಗಿದೆ, ಆ ಪ್ರಾಣಿ ಯಾಕೆ ಹೀಗಿದೆ ಅಂತ ಗೈಡಿಗೆ ಪ್ರಶ್ನೆ ಮಾಡ್ತಿದ್ದ. ಚಾರ್ಲಿಗಿದ್ದ ಕಲಿಯುವ ಆಸಕ್ತಿ ನೋಡಿದ ಗೈಡ್ಗೆ ಚಾರ್ಲಿ ಮೇಲೆ ವಿಶೇಷವಾದ ಅಕ್ಕರೆ ಉಂಟಾಯ್ತು ಮಕ್ಕಳ. ಚಾರ್ಲಿಯ ಎಲ್ಲಾ ಪ್ರಶ್ನೆಗೂ ಗೈಡ್ ಸರಿಯಾಗಿ ಉತ್ತರಿಸ್ತಿದ್ರು.
ಮಕ್ಕಳು ತಿರುಗಾಡಿದ್ದೆಲ್ಲ ಆಯ್ತು, ಎಲ್ಲಾ ಪ್ರಾಣಿಗಳನ್ನು ನೋಡಿದ್ರು. ಆದ್ರೆ ಆನೆನ ನೋಡೋಕ್ ಮಾತ್ರ ಆಗ್ಲೇ ಇಲ್ಲ ಮಕ್ಕಳ. ಅದ್ಯಾಕೋ ಯಾವ ಆನೆಗಳು ಅವತ್ತು ಕಾಣಿಸ್ಕೊಳ್ಳೇ ಇಲ್ಲ. ಚಾರ್ಲಿಗೆ ಆನೆ ಅಂದ್ರೆ ತುಂಬಾನೇ ಇಷ್ಟವಿತ್ತು. ಆದ್ರೆ ಅದನ್ನೇ ನೋಡೋಕ್ ಆಗ್ಲಿಲ್ವಲ್ಲ ಅಂತ ತುಂಬಾನೇ ಬೇಸರ ಪಟ್ಕೊಂಡ. ಚಾರ್ಲಿ ಬೇಸರವಾಗಿರೋದನ್ನ ನೋಡಿದ ಗೈಡ್, ಮಗು ನೀನೇನು ಯೋಚಿಸ್ಬೇಡ, ನಿನ್ನನ್ನ ನಾನೇ ಆನೆಗಳಿರೋ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಕರ್ದ. ಚಾರ್ಲಿ ತನ್ನ ಜೊತೆ ಚಿಂಪಿಯನ್ನು ಸಹ ಕರ್ಕೊಂಡ. ಮೂವರು ಒಂದು ಬೈಕ್ ಹತ್ತಿ ಆನೆಗಳಿದ್ದ ಜಾಗಕ್ಕೆ ಹೊರಟ್ರು. ಅಲ್ಲಿ ಮೂರ್ನಾಲ್ಕು ಆನೆಗಳಿದ್ವು ಮಕ್ಕಳ, ಒಂದಕ್ಕಿಂತ ಒಂದು ದೊಡ್ಡದು. ಚಾರ್ಲಿ ಮೊದಲನೇ ಬಾರಿಗೆ ಆನೆಗಳನ್ನ ನೋಡಿದ್ನಲ್ಲ, ಅವನ ಖುಷಿ ಏನ್ ಕೇಳ್ತೀರಾ, ಚಪ್ಪಾಳೆ ತಡ್ಕೊಂಡು ನಗ್ತಿದ್ದ. ಬರೀ ನೋಡೋದಷ್ಟೇ ಅಲ್ಲ ಮಕ್ಕಳ, ಆನೆ ಹತ್ತಿರಕ್ಕೂ ಹೋದ, ಅದನ್ನ ಕೈಯಾರೆ ಮುಟ್ದ. ಅಬ್ಬಾ, ಎಷ್ಟು ಗಟ್ಟಿ ಇದೆ ಈ ಆನೆ ಚರ್ಮ ಅಂತ ಅನ್ಕೊಂಡ. ಆಮೇಲೆ ಅದ್ಯಾಕೋ ಆನೆ ಕಾಲನ್ ನೋಡ್ತಾನೆ, ಸಣ್ಣ ಹಗ್ಗದಿಂದ ಆ ಆನೆಯನ್ನ ಕಟ್ ಹಾಕ್ಬಿಟ್ಟಿದ್ದಾರೆ. ಚಾರ್ಲಿಗೆ ಆಶ್ಚರ್ಯವಾಯ್ತು ಮಕ್ಕಳ. ಅವನು ಆ ಗೈಡ್ನ ಕೇಳ್ದ, ಗೈಡಣ್ಣ ಗೈಡಣ್ಣ, ಅಲ್ಲ ನಾನು ಕೇಳಿರೋ ಪ್ರಕಾರ ಆನೆನೇ ತುಂಬಾ ಬಲಶಾಲಿ ಪ್ರಾಣಿ, ಇಷ್ಟು ದೊಡ್ಡ ಪ್ರಾಣಿನ ಒಂದು ಹಗ್ಗದಿಂದ ಕಟ್ ಹಾಕಿದ್ದಿರಲ್ಲ, ಅದು ತಪ್ಪಿಸ್ಕೊಳಲ್ವಾ ಅಂತ ಕೇಳ್ದ. ಅದಕ್ಕೆ ಗೈಡ್ ನಗ್ತಾ ಉತ್ತರ ಕೊಟ್ಟ, ನೀ ಹೇಳಿದ್ ನಿಜ, ಆನೆಗೆ ಈ ಹಗ್ಗದಿಂದ ತಪ್ಪಿಸ್ಕೊಳ್ಳೋ ಶಕ್ತಿ ಖಂಡಿತ ಇದೆ, ಆದ್ರೆ ಆ ವಿಷಯ ಈ ಆನೆಗಳಿಗೆ ಗೊತ್ತಿಲ್ಲ ಪಾಪ ಅಂತಂದ. ಚಾರ್ಲಿ ಚಿಂಪಿ ಇಬ್ರು ಗೈಡ್ ಹೇಳ್ತಿರೋದು ಅರ್ಥವಾಗದೆ ತಲೆ ಕೆರ್ಕೊಂಡ್ರು. ಆಗ ಗೈಡ್, ಆನೆ ಪುಟ್ಟದಿದ್ದಾಗ ಇಂತಹದ್ದೇ ಹಗ್ಗದಿಂದ ಕಟ್ ಹಾಕಿರ್ತೀವಿ, ಆಗದು ತಪ್ಪಿಸ್ಕೊಳ್ಳೋಕೆ ನೋಡತ್ತೆ, ಆದ್ರೆ ಅದರಿಂದ ಸಾಧ್ಯವಾಗೋದಿಲ್ಲ, ಸುಮ್ನಾಗ್ಬಿಡತ್ತೆ. ದೊಡ್ಡದಾದ್ಮೇಲೂ ಕೂಡ ಈ ಹಗ್ಗದಿಂದ ನಾನು ತಪ್ಪಿಸ್ಕೊಳ್ಳೋಕೆ ಸಾಧ್ಯವಿಲ್ಲ ಅಂತ ನಂಬ್ಕೊಂಡಿರತ್ತೆ ಅಂತ ವಿವರಿಸಿ ಹೇಳ್ದ. ಈಗ ಚಾರ್ಲಿಗೆ ಆನೆ ಪರಿಸ್ಥಿತಿ ಅರ್ಥವಾಯ್ತು. ಅದನ್ನ ಕಣ್ತುಂಬಿಕೊಂಡ ಖುಷಿನೂ ಇತ್ತು. ಅದೇ ಖುಷಿಯಲ್ಲಿ ವಾಪಸ್ ಬಂದ. ಬಂಡೀಪುರದಲ್ಲಿ ಪ್ರವಾಸ ಮುಗಿಸಿದ ಹುಡುಗರು ಮರಳಿ ಊರ್ ಸೇರಿದ್ರು. ಚಾರ್ಲಿ ಮತ್ತು ಚಿಂಪಿ ಇಬ್ರು ಚಾರ್ಲಿಯ ಅಮ್ಮನ ಹತ್ರ ತಾವು ನೋಡಿದ್ದನ್ನೆಲ್ಲ ವಿವರಿಸಿ ಹೇಳಿದ್ರು. ನೋಡಿದ್ರ, ನಾವು ಕೂಡ ಕೆಲವು ಬಾರಿ ಆನೆ ಹಾಗೆ ಇದ್ಬಿಡ್ತೀವಿ ಮಕ್ಕಳ. ನಮ್ಮ ಶಕ್ತಿ ಎಷ್ಟಿದೆ ಅಂತ ನಾವೇ ಅರ್ಥ ಮಾಡ್ಕೊಳ್ಳೋದಿಲ್ಲ, ನಮಗ್ ನಾವೇ ಕಟ್ ಹಾಕೊಂಡಿರ್ತೀವಿ. ನಮ್ಮ ಸಾಮರ್ಥ್ಯ ಏನು ಅಂತ ನಾವು ಮೊದಲು ತಿಳ್ಕೊಳ್ಬೇಕು. ಆಯ್ತಾ ಮಕ್ಕಳ?
ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನಾ.